Gubbi ತಾಲೂಕಿನ ನಡುವಲಪಾಳ್ಯ ಗ್ರಾಮದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಶನಿ ಮಹಾದೇವಾಲಯದಲ್ಲಿ 13ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶ್ರಾವಣ ಮಾಸ ಮೊದಲನೇ ಶನಿವಾರದ ಅಂಗವಾಗಿ ಶ್ರೀ ಶನೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ ಹಾಗೂ ಪೂಜೆಯನ್ನ ಏರ್ಪಡಿಸಲಾಗಿತ್ತು. ಪೂಜಾ ಕಾರ್ಯಕ್ರಮದಲ್ಲಿ ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಸಿಜಿ ಲೋಕೇಶ್ ಮಾತನಾಡಿ, ಸ್ವಾಮಿಯ ಪೂಜಾ ಕಾರ್ಯಕ್ರಮಗಳು 13 ವರ್ಷದಿಂದ ಹಿರಿಯರ ಮಾರ್ಗದರ್ಶನದಂತೆ ಶ್ರಾವಣ ಮಾಸದ ಮೊದಲನೇ ಶನಿವಾರ ವಿಶೇಷ ಪೂಜೆ ನಡೆಸುತ್ತಾ ಬಂದಿದ್ದೇವೆ ಎಂದರು.
ಅದ್ದೂರಿ ಶ್ರಾವಣ ಪೂಜೆ ಮಹೋತ್ಸವ ಅಂಗವಾಗಿ ಏನು 13ನೇ ವರ್ಷದ ಅದ್ದೂರಿ ಒಂದು ಇವತ್ತು ಶ್ರಾವಣ ಶನಿವಾರ, ಮೊದಲನೇ ಶನಿವಾರ ಇಡೀ ನಮ್ಮ ಏನು 3-4 ಹಳ್ಳಿ ನಮ್ಮ ಅಕ್ಕಪಕ್ಕ ಏನು ಬರುತ್ತೋ ಆ ಎಲ್ಲ ಭಕ್ತಾದಿಗಳು ಸೇರಿ ಭಾಳ 13 ವರ್ಷಗಳ ಕಾಲದಿಂದಲೂ ಅನ್ನದಾಸೋಹ ಹಾಗೂ ಪೂಜಾ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿರ್ತಾರೆ. ಜೊತೆಗೆ ಏನು ನಾವು ಮೂರು ಹಳ್ಳಿ ಅಂತ ಏನಿಲ್ಲ, ಇಲ್ಲಿ ಅಕ್ಕಪಕ್ಕ ನಾವು 10 ಹಳ್ಳಿಯವರಿದ್ರು 10 ಹಳ್ಳಿ ಭಕ್ತಾದಿಗಳು ಬಂದು ಇವತ್ತು 4,000ರಿಂದ 5,000 ಜನ ಅನ್ನದಾಸೋಹ ಪಾಲ್ಗೊಳ್ತಾರೆ. ಜೊತೆಗೆ ಇದೊಂದು ಇತಿಹಾಸ ಇರತಕ್ಕಂಥ ಒಂದು ಗುಡಿ. ಇವತ್ತು ಒಂದು ಚಿಕ್ಕದಾಗಿ ಮಂಟಪದಲ್ಲಿ ಅಂತ ಮಂಟಪದ ಥರ ಇದ್ದಂಥ ಒಂದು ದೇವಸ್ಥಾನ ಇವತ್ತು ದೊಡ್ಡ ಬೃಹತ್ತಾಗಿ ದೇವಸ್ಥಾನ ಆಗಿ ಹೊರಹೊಮ್ಮಿದೆ. ಜೊತೆಗೆ ಎಲ್ಲ ನಮ್ಮ ಏನು ಕಡೆಪಾಳ್ಯ, ನಡುವಲಪಾಳ್ಯ, ಕೊರಕ್ಲು, ಜನತಮನೆ, ಚಿಕ್ಕೋನಹಳ್ಳಿ, ಎಲ್ಲ ಅಕ್ಕಪಕ್ಕದ ಹಳೆಗುಬ್ಬಿ, KS ಪಾಳ್ಯ, ಏನು ಮಡೇನಹಳ್ಳಿ, ಜರಗಡಪಾಳ್ಯದವರೆಗೂ ಅಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಇಲ್ಲಿ ಸುತ್ತಮುತ್ತಲ ಇರ್ತಕ್ಕಂಥ ಭಕ್ತಾದಿಗಳಿಗೆ ಈ ಒಂದು ದೇವಸ್ಥಾನನ ಭಾಳ ಅದ್ಧೂರಿಯಾಗಿ ಇಲ್ಲಿವರೆಗೂ ಕೂಡ ಭಕ್ತಾದಿಗಳಿಂದಲೇ ನಡೀತಿರೋದು. ಯಾವುದೇ ಒಂದು ರೇಷನ್ ಆಗಿರಲಿ, ಒಂದು ಯಾವುದೇ ಒಂದು ಪೂಜೆಗೆ ನಮ್ಗೆ ಅನ್ನದಾಸೋಹಕ್ಕೆ ಸಂಬಂಧಪಟ್ಟಿದ್ದಾಗಿರಲಿ, ಯಾವುದು ಕುಂದು ಕೊರತೆ ಇಲ್ದಲೆ 13 ವರ್ಷಗಳ ಕಾಲ ಅದ್ಧೂರಿಯಾಗಿ ನಡೆದಿರ್ತಕ್ಕಂಥ ಒಂದು ಇತಿಹಾಸ ಇದೆ ಈ ಒಂದು ನಮ್ಮ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಹಾಗೆ ನಮ್ಮ ಏನು ಎಲ್ಲರೂ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಬಂದು ಸ್ವಾಮಿ ಪ್ರಸಾದ ಸ್ವೀಕರಿಸಿ ಮತ್ತು ಪೂಜೆ ಮಾಡಿಸ್ಕೊಂಡು ಭಾಳ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ ಹಿರೀಕರುಗಳು ಏನಿದ್ದಾರೆ ಹಿಂದೆ ಆ ಒಂದು 2 ರೂಪಾಯಿನ 5 ರೂಪಾಯಿನ ದುಡ್ಡು ಎತ್ತಿ ಅರಸೆ ಗುಡಿಗೆ ಸ್ಟಾರ್ಟ್ ಮಾಡಿತ್ತೊಳಿಂದ ಹಿಡಿದು ಇಲ್ಲಿವರೆಗೂ ಯಾರು ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ಈ ನಮ್ಮ ಶನೇಶ್ವರ ಸ್ವಾಮಿ ದೇವಸ್ಥಾನನ ಎಲ್ಲ ಗ್ರಾಮಸ್ಥರುಗಳು ಅದ್ಧೂರಿಯಾಗಿ ನಡ್ಸ್ಕೊಂಬತ್ತಾರೆ. ಅವ್ರಿಗೆ ನಾವೆಲ್ಲ ಈಗಿನ ಒಂದು ಹುಡುಗರ ಪರವಾಗಿ ನಮ್ಮ ಹಿರೀಕರಿಗೆ ತುಂಬ ತುಂಬ ಧನ್ಯವಾದ ತಿಳಿಸ್ತೀವಿ. ಯಾಕೆಂದರೆ ಯಾವುದೇ ಕುಂದು ಕೊರತೆ ಇಲ್ದಂಗೆ ನಮ್ಮ ಸ್ವಾಮಿ ನಡೆದು ಬರ್ತಿದೆ. 14 ಕುಂಟೆ ಭೂಮಿನೂ ಸಹನ ಈ ದೇವರು ಕೊಂಡ್ಕೊಂಡು ಅವನ ಆಸ್ಥಾನದಲ್ಲಿ ಯಾವುದೇ ಕುಂದು ಕೊರತೆ ಇಲ್ದಲೇ ಜಾಗ ಊಟಕ್ಕೆ ಬಡಿಸೋದಾಗಿರಲಿ, ಅಡುಗೆ ಮಾಡೋಕ್ಕಾಗಿರಲಿ, ಯಾವುದು ಕುಂದು ಕೊರತೆ ಇಲ್ದಲೇ ಸ್ವಾಮಿ ನಡ್ಸ್ಕೊಂಬತ್ತಿದ್ದಾನೆ. ಅದೇ ರೀತಿ ಎಲ್ಲ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ದೇವರು ಇನ್ನೂ ಹೆಚ್ಚಿನದಾಗಿ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಿತ್ರರು.
ಬಳಿಕ Gubbi ಪಟ್ಟಣದ ವ್ಯವಸಾಯ ಸೇವಾ ಸಹಕಾರ ಸಂಘದ ಮಾಜಿ ಕಾರ್ಯದರ್ಶಿ ಸಿ ಬಸವರಾಜು ಮಾತನಾಡಿ, ಈ ದೇವಾಲಯ ಭಕ್ತರು ಹಾಗೂ ಗ್ರಾಮಸ್ಥರ ಸಹಕಾರದಿಂದ 13 ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ದಾಸೋಹ ವಿಶೇಷವಾಗಿದ್ದು, ಮಧ್ಯಾಹ್ನದಿಂದ ಸಂಜೆಯವರೆಗೆ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿದರು ಎಂದರು.
ಪಳ್ಳ ನಡುವಲಪಾಳ್ಯ ಗ್ರಾಮಸ್ಥರುಗಳಿಂದ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರಿಂದ ಇದುವರೆಗೆ ದಾಸೋಹ 13ನೇ ಕಾರ್ಯಕ್ರಮ ನಡೀತಾ ಇದೆ.
ಭಕ್ತಾದಿಗಳು ಹಂಗೆ ಸಹಕರಿಸ್ತಾರೆ, ಗ್ರಾಮದವರೆಲ್ಲ ಹಂಗೆ ಇದಕ್ಕೆ ಕೊಟ್ಟು ಇವತ್ತು ದೇವರು ಈ ಸನ್ನಿಧಿಲಿ ಚೆನ್ನಾಗಿ ದಾಸೋಹ ನಡ್ಕೊಂಡು ಹೋಗ್ತಾ ಇದೆ. ಸರ್ವರಿಗೂ ಆದರದ ಸುಸ್ವಾಗತ ನಾವು ಕೋರಿ.
ಅರ್ಚಕ ಉಮೇಶ್ ಆಚಾರ್ ಮಾತನಾಡಿ, ಹಿಂದಿನಿಂದ ನೂರಾರು ಜನ ಭಕ್ತಾದಿಗಳು ಬರುತ್ತಿದ್ದರು. ಈಗ ಸ್ವಾಮಿಯ ಮಹಿಮೆಯಿಂದ ಸಾವಿರಾರು ಭಕ್ತರು ದೇವಾಲಯಕ್ಕೆ ಬಂದು ತಮ್ಮ ಹರಕೆಯನ್ನ ತೀರಿಸಿ ಹೋಗುತ್ತಿದ್ದಾರೆ ಎಂದರು.
9ರಲ್ಲಿ ನಮ್ಮ ತಂದೆಯರು, ನಮ್ಮ ತಾತಾರು ಮಾಡ್ತಿದ್ರು, ನಮ್ಮ ಅಪ್ಪಾಜಿ ಮಾಡ್ತಿದ್ರು. ಈಗ ನಮ್ಮ ಅಣ್ಣ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಮೊದಲನೇ ಶ್ರಾವಣ ಶನಿವಾರ ಅಂದರೆ ಇಲ್ಲಿಗೆ 34-35 ವರ್ಷದಿಂದ ಸ್ವಾಮಿ ಉದ್ಭವ ಆಗಿದ್ದು ಅಂತ ಹೇಳ್ತಿದ್ದಾರೆ. ಅದು ಇತಿಹಾಸ ಗೊತ್ತಿಲ್ಲ, ನಮ್ಮ ತಂದೆಯರು ಮಾಡ್ತಿದ್ರು. ಈಗಿನ ಕಾಲದಲ್ಲಿ ಇವತ್ತಿನ ಕಡೆ ಹಿಂಭಾಗದಲ್ಲಿಂದ ಇಲ್ಲಿ ದುಡ್ಡು ಕಾಸುಗಂತೂ ಇಲ್ಲ. ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಅಭಯಹಸ್ತದಿಂದ ಹೂ ಪ್ರಸಾದ ಕೊಡ್ತಾರೆ, ಹೇಳಿಕೆ ಕೊಡ್ತಾರೆ. ಪಟ್ಟ ಅನ್ನೋದೇನಿಲ್ಲ ಇಲ್ಲಿ, ಹೂ ಪ್ರಸಾದ ಕೊಡ್ತಾರೆ. ಕೈ ತುಂಬ ಹೂ ಪ್ರಸಾದ ಕೊಟ್ಟು ಅವ್ರ ಕಾರ್ಯಗಳಲ್ಲಿ 3 ತಿಂಗಳು 5 ತಿಂಗಳು ಅನ್ನೋದ್ರೊಳಗೆ ಅಚ್ಚುಕಟ್ಟಾಗಿ ಅವ್ರ ಕಾರ್ಯಗಳೆಲ್ಲ ಸುಸೂತ್ರವಾಗಿ ನಡೀತಾವೆ. ಹಂಗಾಗಿ ಹತ್ತಾರು ಜನ ಬರ್ತಿದ್ದವ್ರು ಇವತ್ತಿನ ಗಳಿಗೆ ಸಾವಿರಾರು ಜನ ಬರ್ತಾ ಇದ್ದಾರೆ ಭಕ್ತಾದಿಗಳು. ಮತ್ತು ಕಡೆಪಳ್ಯ ಗ್ರಾಮ ಮತ್ತು ನಡುಪಳ್ಯ ಮತ್ತು ಚಿಕ್ಕನಹಳ್ಳಿ ಗ್ರಾಮದವರೆಲ್ಲರೂ ಇವತ್ತಿನ ದಿನ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳೆಲ್ಲ ಸೇರಿ ಶ್ರಾವಣ ಮಾಸ ಅಂದರೆ ಶನೇಶ್ವರ ಸ್ವಾಮಿ ಮೊದಲನೇ ಶ್ರಾವಣ ಶನಿವಾರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಮತ್ತು ಅಲಂಕಾರ, ರುದ್ರಾಭಿಷೇಕ ಮಾಡಿ ಮತ್ತು 1 ಗಂಟೆಗೆ ಮಹಾಮಂಗಳಾರತಿ ಮಾಡಿ ಸ್ವಾಮಿಗೆ ಅನ್ನದಾಸೋಹ ಅಂತ ವಿಶೇಷವಾಗಿ ಇಲ್ಲಿ ನಡೀತಾ ಇರೋದೇ ಅನ್ನದಾಸೋಹ. ಹೊರಭಾಗದಿಗಿಂತ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶನೇಶ್ವರ ಸ್ವಾಮಿಯ ಭಕ್ತ ಮಂಡಳಿ.
ಶ್ರಾವಣ ಮಾಸದ ಮೊದಲನೇ ಶನಿವಾರದ ಅಂಗವಾಗಿ ಸ್ವಾಮಿಯವರಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ಹೂವಿನ ಅಲಂಕಾರದೊಂದಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಯಜಮಾನರಾದ ಮುಳಕಟ್ಟಗೌಡರು, ಸಣ್ಣ ಸಿದ್ದೇಗೌಡರು, ರಾಜಣ್ಣಗೌಡರು, ಹೊನ್ನಪ್ಪಾಜಿಗೌಡರು, ಲಕ್ಷ್ಮೀ ನರಸಿಂಹಯ್ಯ ಗೌಡರು, ಅರ್ಚಕರಾದ ನಾಗರಾಜ್ ಆಚಾರ್ ಮಗ ಗೌರಿಶಂಕರ್, ಗ್ರಾಮದ ಭಕ್ತರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಇತರರು ಇದ್ದರು.